ಗಂಡು ಮಕ್ಳ ಕೈಯಾಗ ಕೂಸು ನಿಂದ್ರಂಗಿಲ್ಲ, ಹೆಣ್ಮಕ್ಳ ಬಾಯಾಗ
ಮಾತಂದ್ರೆ
ಏನೇ ಹೋದ ಹೆಣ್ಮಕ್ಳ ಬಾಯಾಗ ಮಾತು ನಿಂದ್ರಂಗಿಲ್ಲ ಅಂತಾರಲ್ಲ. ಯಾವ್ಯಾವ ಮಾತಾಡೋದಕ್ಕಿಂತ ಇಂಥ ಮಾತಾಡ್ರಿ, ಚಲೋ ನಡೆದ ಪುರಾಣ, ನೀವು ಬರ್ರಿ ನೀವು ಬರ್ರಿ ಅಂತ ಹೇಳುವಂಥ ಮಾತಿರಲಿ. ಯಾಕಂತಂದ್ರೆ ಹಿಂಗಾಯ್ತಂತ ಒಂದ್ಸಲ ಒಬ್ಬ ಗಂಡಗೆ ಅನುಮಾನ ಬಂತಂತ. ಏನು ಅನುಮಾನ ಬಂತು ಅಂತಂದ್ರೆ, ಹೆಣ್ಮಕ್ಳ ಬಾಯಾಗ ಮಾತು ನಿಂದ್ರಂಗಿಲ್ಲ ಅಂತಾರ, ಇದು ಖರೇನೋ ಸುಳ್ಳು, ಇದು ಪರೀಕ್ಷೆ ಮಾಡಬೇಕಲ್ಲ ಅಂತ ತಿಳ್ಕೊಂಡು ಗಂಡ ಊಟ ಆದಮೇಲೆ ಹೆಂಡ್ತಿ ಮುಂದೆ ಕುಂತಿದ್ಲು. ಹೆಂಡ್ತಿಗಂದ, ಅಲ್ಲ ಅಲ್ಲ ಏನಾ ಅನ್ಲಕ್ಕಿ. ಈ ಭಾಷೆ ಭಾಳ ಚಂದ ಇರ್ತೇವೆ, ಯಾವ ಡಿಕ್ಷನರಿ ಸಿಗಂಗಿಲ್ಲ ನಮ್ಮ ರಾಯಚೂರು ಗಂಡ ಹೆಂಡತಿ ಭಾಷೆ ಇವು, ಹೌದ್ರಿ? ಅಲ್ಲ ಏನಾ ಗಾ ಗಾ ಏನು ಒಂದು ಸುದ್ದಿ ಹೇಳ್ತೀನಿ ಯಾರ ಮುಂದೆ ಹೇಳಬಾರ್ದು ನೋಡು ಅನ್ನು. ಒಂದು ಸುದ್ದಿ ಹೇಳ್ತೀನಿ ಯಾರ ಮುಂದೆ ಹೇಳಬಾರ್ದು ನೋಡು ಅಂತ ಗಂಡಂದ. ಆಯ್ತು, ಹೇಳಂಗಿಲ್ಲ. ದೇವ್ರಣೆ ದೇವ್ರಣೆ ಹೇಳಂಗಿಲ್ಲ. ನನ್ನ ತಲೆ ಮೇಲೆ ಕೈ ಇಟ್ಟು ಹೇಳು ಅನು. ತಲೆ ಮೇಲೆ ಕೈ ಇಟ್ಟ ಹೇಳಿದ, ಹೇಳಂಗಿಲ್ಲ ಹೌದಿಲ್ಲ, ಹೇಳಂಗಿಲ್ಲ ಅಂತ ಒಪ್ಕೊಂಡ್ಲಕ್ಕಿ. ಒಪ್ಕೊಂಡ ಮೇಲೆ ಮತ್ತೆ ಅನುಮಾನ ಬಂತು ಅವನಿಗೆ. ಏನು ಅನುಮಾನ ಬಂತು ಅಂದರೆ, ಹೇಳಿ ಬಿಡಂಗದಾಳ ಅಂತ ತಿಳ್ಕೊಂಡು ಬ್ಯಾಡ ಬಿಡಪ್ಪ ಅಂದ. ಬ್ಯಾಡ ಬಿಡು ಅಂದಿದ್ದೆ ತಡ, ಸಿಟ್ಟು ಬಂತಕಿ. ಈಗ ಸದ್ಯ ಇದನ್ನ ನಾನು ನಿಮಗೆ ಹೇಳಂಗಿಲ್ಲ ಅಂದ್ರೆ ನಿಮಗೆ ಹೆಂಗಾಗ್ಬೇಡಿ ಈಗ? ಇಲ್ಲ, ಈ ಸುದ್ದಿ ನಾನು ನಿಮ್ಗೆ ಹೇಳಂಗಿಲ್ಲ ಅಂದ್ರೆ ನೀವು ಬಿಟ್ಟರೆ ಈಗ ಒಳಗೊಳಗೆ ತಳಮಳ ಚಾಲು ಹೌದಿಲ್ಲ. ಹೆಂಗಾಯ್ತು ನಿಮಗೆ ಹೆಂಗಾಯ್ತು, ಅದ್ರಂಗೆ ಅಕ್ಕಿಗೆ ಆಯ್ತು. ಈ ಧಾರಾವಾಹಿ ಯಾಕೆ ಇಷ್ಟ ಆಗ್ತವೆ ಹೇಳ್ರಿ ನೋಡೋಣ ಎಲ್ಲರಿಗೆ. ನಾಳೆಗೆ ಏನಾಗುತ್ತ ಅಂತ ತೋರಿಸ್ತಾರೆ ನೋಡ್ರಿ. ಚಾಕು ತಗೊಂಡು ಚುಚ್ಚಾಕ ಬರ್ತಾರೆ, ಚುಚ್ಚಂಗಿಲ್ಲ ಅವರು, ಒಂದು ವಾರ ಹಂಗ ದಬ್ತಾರೆ ಅವರು. ಚುಸ್ತಳ ಬಿಡುತ್ತಾಳ ಚುಸ್ತಳ ಬಿಡುತ್ತಾಳ ಅಂತ ತಲೆಯಾಗ ಹುಳ ಬಿಟ್ಟಿರ್ತಾರಲ್ಲ, ಆ ಟೈಮ್ ಬರೋವರೆಗೆ ಹೆಂಗೆ ಕಾಯ್ತಿರ್ತೀವಲ್ಲ ಹಂಗೆ ಹುಳ ಬಿಟ್ಟಿದ್ದೆ, ಕುತೂಹಲ ಮೂಡಿಸಿದ್ದೆ ಧಾರಾವಾಹಿ ಓಡೋಕೆ ಕಾರಣ. ಅದರಂಗ ಇವ ಏನು ಮಾಡಿದ, ಬ್ಯಾಡ ಬಿಡೋ ಮರ ಯಾರಿಗೇನು ಹೇಳಂಗಿದ್ದಿ ಅಂದ. ಇಲ್ಲ ಆಣೆ ಮಾಡಿನಲ್ಲ ಅನ್ಲಕ್ಕಿ. ಎಂಥ ಆಣೆ ನನಗೆ ಗೊತ್ತದ, ಬೇಡ ನೀ ಹೇಳಂಗಿದ್ದಿ ಅಂದ. ಹಿಂಗೆ ಹೇಳ್ದಂಗೆಲ್ಲ ಹೇಳ್ದಂಗೆಲ್ಲ ಆ ಹೆಣ್ಮಗಳಿಗೆ ಕುತೂಹಲ ಜಾಸ್ತಿ ಆಯಿತು, ಸಿಟ್ಟು ಬಂದು ಗದರಿಸಿಬಿಟ್ಲಕ್ಕಿ. ಹೆಂಗೆ ಕಾಣಿಸ್ ನಿನ್ನ ಕಣ್ಣಿಗೆ? ನಾ ಕೇಳಿದ್ನೆ ನಿನಗೆ ಸುದ್ದಿ ಹೇಳಂತ ನಾ ಕೇಳಿದ್ ನಿನಗೆ? ನೀನಾ ನೀನಾಗಿ ಬಂದು ಒಂದು ಸುದ್ದಿ ಹೇಳ್ತೀನಂತೇಳಿ ಆಣೆ ಮಾಡಿಸಿಕೊಂಡು ಪ್ರಮಾಣ ಮಾಡಿಸಿಕೊಂಡು ಮತ್ತೆ ಇದ್ದಕ್ಕಿದ್ದಂಗೆ ಮತ್ತೆ ಹೇಳಂಗಿಲ್ಲ ಅಂತಿದ್ದೇನೋ ಅನ್ಲು. ಇಲ್ಲಿ ಬಿಡಪ್ಪ ಹೇಳಿಬಿಡ್ತೀನಿ ಯಾಕೆ ಕಿರಿಕಿರಿ ಅಂದ. ಅಂದಾಗ ಹೇಳ ಗಾ ಗಾ ನಿಮಗೆ ಹೆಂಗಾಗಬೇಡಿ ಈಗ. ಈ ಗಾ ಗಾ ಅಂದಂಗೆಲ್ಲ ಮತ್ತೆ ಸಿಟ್ಟು ಬರ್ತಿರ್ತಲ್ಲ, ಸಿಟ್ಟ ಬಂತು ಏನು ಹೇಳ ಮರ, ನಾನು ಬಸ್ರದೀನಿ ಯಾರ ಮುಂದೆ ಹೇಳಬೇಡ ಅಂದ.
ಏನಂದ? ನಾನು ಬಸ್ರದೀನಿ, ಯಾರ ಮುಂದೆ ಹೇಳಬೇಡ ನೋಡು ಅಂತ. ಗಪ್ಪಾಗಿಬಿಟ್ಲಕ್ಕೆ ಮಾತಾ ಬರವಲು. ರಾತ್ರಿ ಊಟ ಆಗ್ಯದ, ಒಟ್ಟು ಬಿದಂಗಾಯ್ತು. ಈ ಕಡೆಯಿಂದ ಆ ಕಡೆ ತಿರುಗ್ತಾಳ, ಆ ಕಡೆಯಿಂದ ಈ ಕಡೆ ತಿರುಗ್ತಾಳ, ಏನು ಗೊತ್ತಾಗವಲ್ತು. ಮುಂಜೆ ನಸಿಗ್ಲೆದ್ಲು, ನೀರು ತರಕತ್ತಿದ್ಲು, ಒಂದು ಸಲ ತಂದ್ಲು, ನಾಲ್ಕು ಸಲ ತಂದ್ಲು, ಮನ್ಯಾಗ ತುಂಬ್ಯಾವ ನೀರು ತರಕತ್ತಿದ್ಲು. ಹಂಗ ಒಬ್ಬ ಹೆಣ್ಮಗಳು ಮಕ ನೋಡಿದ್ಲು, ಮಕ ಉಬ್ಬಿದಂಗಾಗಿತ್ತು. ತಂಗಿ ಏನಾಯ್ತು ಅಂದ್ಲು. ಏನ ಅಂದ್ಲು? ಯಾಕ ಮಕ ಉಬ್ಬಿದಂಗೆ ಆಗ್ಯದಲ್ಲ ಅಂದ್ಲು. ಏನು ಬಿಡ ಯಕ್ಕ ಅನ್ಲು, ಇಷ್ಟ ಬೇಕು. ಏನು ಬಿಡ ಯಕ್ಕ ಅಂದ್ಲು, ಏನು ಸುದ್ದಿ ಅಂದ್ಲು. ಯಾರ ಮುಂದೆ ಹೇಳಂಗಿಲ್ಲಲ್ಲ. ಏ ಇಲ್ಲವಾ ಹೇಳಂಗಿಲ್ಲ, ದೇವರಾಣೆ ಹೌದಿಲ್ಲ, ಇಲ್ಲ ದೇವರಾಣೆ. ದೇವರಾಣೆ ಹಿಡಿಸಿದ್ಲು, ಆಣೆ ಮಾಡಿದ್ಲು ತಂಗಿ, ಯಾರ ಮುಂದೆ ಹೇಳಂಗಿಲ್ಲಲ್ಲ. ಇಲ್ಲವಾ ನನ್ನ ಗಂಡ ಬಸ್ರದಾನ ಅಂತ, ನನ್ನ ಗಂಡ ಬಸ್ರದಾನ ಅಂತ ಸುದ್ದಿ ಹೇಳಿದ ತಕ್ಷಣ ತನ್ನ ಗಂಡಂದ ತಾನು ಹೇಳಿದ ಮೇಲೆ ಆಕಿ ಬಿಟ್ಟಾಳ. ಈಕಿಗೆ ನೀರು ಸಾಕಾದ, ಆಕಿ ನೀರು ತರಕತ್ತಿದ್ಲು. ಒಂದ ಕೊಡಕ್ ನಾಲ್ಕು ಮಂದಿ ಸೇರಿಬಿಟ್ರು. ಅಯ್ಯಯ್ಯ ತಂಗಿ, ಕಲ್ಲವನ ಗಂಡ ಹಿಂಗೆಂಗ ಹಿಂಗೆಂಗ ಹಿಂಗೆಂಗ. ಒಂದು ತಾಸಿನೊಳಗೆ ಊರು ತುಂಬ ಇವ ಮುಂಜಾನೆದ್ದು ಪ್ಲಾಸ್ಟಿಕ್ ತಂಬಿಗೆ ತುಂಬಿಕೊಂಡು ಓಣ್ಯಾಗ ಹೊಂಟಿದ್ದ ಹಂಗ. ಇಲ್ಲ ಹಳ್ಳ್ಯಾಗ ಹೋಗಂಗಿಲ್ಲ, ಪ್ಲಾಸ್ಟಿಕ್ ತಂಬಿಗೆ ತುಂಬಿಕೊಂಡಂಗೆ ಹೋಗಂಗಿಲ್ಲ, ಹೊಂಟಿದ್ದ. ಕಟ್ಟಿ ಕುಂತವ್ರು ಹೆಣ್ಮಕ್ಳು ಗಂಡ್ಮಕ್ಳು ಮ್ಯಾಲೆ ಆಗಿಂದ ಕೆಳಗೆ ನೋಡ್ತಾರ, ಅವನ್ನ ನೋಡ್ತಾರ, ಗೊಳ್ಳಂತ ನಕ್ ತೆರೆ ತೆಗಿಸ್ತಾರ. ಇವ್ ನಡೆ ಬದ್ಲಾಗ್ಯದ ನೋಡು, ಇವನು ಟವಲ್ ಅಡ್ಡಾಕತ್ತ ನೋಡು, ಇವ್ನು ಹೆಂಗೆ ಮಾಡಕತ್ತ ನೋಡು, ಹಂಗೆ ಮಾಡಕತ್ತ ನೋಡುಗರೆಲ್ಲರೂ ಬೇರೆ ಬೇರೆ ರೀತಿಯಿಂದ ನೋಡಕತ್ತಿದ್ರು. ಹೋದ, ಬರಾಕತ್ತಿದ. ಬರೋದ್ರೊಳಗಾಗಿ ಅವನ ದೋಸ್ತಗೂ ಸುದ್ದಿ ಮುಟ್ಟಿತ್ತು. ಓಡಿ ಹೋದ, ಏನ್ಲೇ ಸುದ್ದಿ ಅವ ಊರಾಗ ಒಂದು ದೊಡ್ಡ ನಮ್ಮನೆ ಹವ ಹೊಂಟದಲ್ಲ ಅಂದ. ಏನೋ ಅದೊಂದು ಗೊತ್ತಿಲ್ಲ ನಿನಗಂದ. ಇಲ್ಲೋ ಮರ ಗೊತ್ತಿಲ್ಲ ನನಗಂದ. ಬಸರಿದ್ದೇನ್ಲೇ ನೀನು ಅಂತ ಕೇಳ್ದವ. ಯಾರು ಹೇಳಿದ್ರು ಅಂದವ. ಊರು ತುಂಬ ನಿಂದ ಹವಾ, ಯಾರು ಹೇಳಿದ್ರು ಹೆಂಗೆ ಹೇಳಿದ್ರು ಅಂತ ಸುಡ್ಕೊಂಡು ಪತ್ತೆ ಹಚ್ಚಿದ. ಕೊನೆಗಿದು ಏಣತಿ ಮುಂದೆ ಬಿಟ್ಟು ಯಾರ ಮುಂದೆ ಹೇಳಿದ್ದಿಲ್ಲಲ್ಲ ವಿಷಯ. ಅವಾಗ ಅವನಿಗೆ ಗೊತ್ತಾಯಿತು, ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಂಗಿಲ್ಲ ಅಂತಾರಲ್ಲ. ಗಂಡ್ಮಕ್ಳ ಕೈಯಾಗ ಕೂಸು ನಿಂದ್ರಂಗಿಲ್ಲ, ಹೆಣ್ಮಕ್ಳ ಬಾಯಾಗ ಮಾತು ನಿಂದ್ರಂಗಿಲ್ಲ ಅಂತಾರಲ್ಲ, ನೂರಕ್ಕೆ ನೂರು ಸತ್ಯ ಅಂತ ಒಪ್ಕೊಂಡವ.